ಮಹದೇವಪುರದಲ್ಲಿ 1 ಲಕ್ಷಕ್ಕೂ ಅಧಿಕ ಮತ ದುರ್ಬಳಕೆ ಆಗಿದೆ ಅನ್ನುವಂಥ ಆರೋಪ ಇದೆ. ಒಂದೇ ಮನೆಯಲ್ಲಿ ಹೆಚ್ಚು ಮತಗಳು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರ ಆರೋಪ ಇದು. ಬಾರ್ನಲ್ಲಿ ವೋಟ್ ಇರೋದು ಗುರುತು ಮಾಡಿದ್ವಿ. ಈ ಬಗ್ಗೆ ರಾಹುಲ್ ಗಾಂಧಿ ಗಮನ ಸೆಳೆದಿದ್ದಾರೆ. ಬೆಂಗಳೂರಿಗೆ ಬಂದು ಅಭಿಯಾನವನ್ನು ಮಾಡಿದ್ರು. ಕಾಂಗ್ರೆಸ್ಗೆ ಮತ ಹಾಕೋರನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಅಂತೇಳಿ ಡಿಸಿಎಂ DK Shivakumar ಆರೋಪಿಸಿದ್ದಾರೆ. ಅವರ ಮತ ಬೇರೆಡೆಗೆ ಹಾಕಿಸಿದ್ದಾರೆ ಅನ್ನೋದು DK Shivakumar ಅವರ ಆರೋಪ.
ಉದಾಹರಣೆಗೆ ನೀವು ಮೀಡಿಯಾ ಅವರೇ ಹೋಗಿದ್ರಿ, ಒಂದೇ ಇದರಲ್ಲಿ 84 ಓಟು ಮಹದೇವಪುರದಲ್ಲಿ ಇತ್ತು. ಒಂದು ಮನೆಯಲ್ಲಿ, ಒಂದು ರೂಮಲ್ಲಿ 84 ಓಟು. ಇನ್ನೊಂದು ಬ್ರೀವಿರಿ ಎಷ್ಟು ಓಟು? 56 ಓಟು. ಏನು ತೆಗೆದುಕೊಂಡಿದ್ದಾರೆ ಅವರು? ಸರ್ಕಾರಕ್ಕೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ ಬರ್ದಿಲ್ಲ, ಸರ್ ಎಲ್ಲ ಆ್ಯಕ್ಷನ್ ತಗೊಳ್ಳಿ ಅಂತ ಬರ್ದಿಲ್ಲ. ಅವ್ರೇನು ಆ್ಯಕ್ಷನ್ ತಗೋಬೇಕಾಗಲ್ಲ, ನಾವು ಆ್ಯಕ್ಷನ್ ತಗೊಳ್ಳಿ, but they should write to it. ನಾಳೆ ಬೆಳಗ್ಗೆ ಟ್ರಯಲ್ ಹೋದಾಗ ಯಾರು ಅದಕ್ಕೆ ಜವಾಬ್ದಾರರು? ಸೊ ಅದಕ್ಕೆ ಈಗ ಆಳಂದಲ್ಲಿ ನಾವು SIT form ಮಾಡೋದು, ಅವರೊಂದು ಕಂಪ್ಲೇಂಟ್ ಕೊಟ್ಟಿದ್ರು. On the basis of the complaint still they did not give us the information. We have filed an SIT. ನಾವು we have found out. Ultimately it lead to a BJP. ಯಾರೋ ಹೊರಗಡೆ ರಾಜ್ಯದವರೆಲ್ಲ ಬಂದು ಇದನ್ನು ಫೋನ್ ತೊಗೊಂಡು ಫೋನ್ ನಂಬರ್ ಮಾಡಿ, ಆಮೇಲೆ ಇನ್ವೆಸ್ಟಿಗೇಷನಲ್ಲಿ ಪೇಪರಲ್ಲಿ ನೀವೇ ಬರೆದ್ರಿ 80 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಒಂದು ಓಟ್ ಡೆಲಿವರಿ ಮಾಡೋಕ್ಕೆ. ಅದಕ್ಕೆ we are ready for anything. ನಮಗೆ ಇದು ನಾವು ಲಾಜಿಕಲ್ ಎಂಡ್ಗೆ ನಮಗೆ ಮೇಯ್ನು ಅವ್ರು ಯಾವ ಕಾರಣಕ್ಕೂ BJP agent ಅಂತ ವರ್ತನೆ ಮಾಡೋದಕ್ಕಿಂತ ನಮ್ಮ ಜನರನ್ನ ಜಾಗೃತಿ ಮೂಡಿಸ್ಬೇಕು, ನಿಮ್ಮ ಮತದಾರರ ಹಕ್ಕನ್ನು ಬಿಡಬೇಕು. ಈಗ ನಾವು ಹೋರಾಟ ಶುರು ಮಾಡಿದ್ಮೇಲೆ ಅವರು SIR ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರಲ್ಲಿ 10 ದಿನ 12 ದಿನ ರಾಹುಲ್ ಗಾಂಧಿ ಅವರು ಬೀದಿ ಬೀದಿ ಅಲ್ದ್ಬಿಟ್ರು ಜನಕ್ಕೆ ಜಾಗೃತಿ ಮೂಡ್ಸೋಕ್ಕೋಸ್ಕರ. ಅದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ವಿ. ಓಕೆ, ಇಲ್ಲಿ ನೆಕ್ಸ್ಟ್. ಈಗ ಮನೆಗಳು ಉದಾಹರಣೆಗೆ ನೀವು ಮೀಡಿಯಾ ಅವರೇ ಹೋಗಿದ್ರಿ, ಒಂದೇ ಇದರಲ್ಲಿ 84 ಓಟು ಮಹದೇವಪುರದಲ್ಲಿ ಇತ್ತು. ಒಂದು ಮನೆಯಲ್ಲಿ, ಒಂದು ರೂಮಲ್ಲಿ 84 ಓಟು. ಇನ್ನೊಂದು ಬ್ರೀವಿರಿ ಎಷ್ಟು ಓಟು? 56 ಓಟು. ಏನು ತೆಗೆದುಕೊಂಡಿದ್ದಾರೆ ಅವರು? ಸರ್ಕಾರಕ್ಕೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ ಬರ್ದಿಲ್ಲ, ಸರ್ ಎಲ್ಲ ಆ್ಯಕ್ಷನ್ ತಗೊಳ್ಳಿ ಅಂತ ಬರ್ದಿಲ್ಲ. ಅವ್ರೇನು ಆ್ಯಕ್ಷನ್ ತಗೋಬೇಕಾಗಲ್ಲ, ನಾವು ಆ್ಯಕ್ಷನ್ ತಗೋ.